Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಇನ್ನು ಮುಂದೆ ನೀವು ನೋಡ್ತೀರಾ ಸ್ವಲ್ಪ ಹಳೆಯ ವೀಡಿಯೋಸ್ನ, ಯಾಕಂದರೆ ನಾನು ಕನ್ಸೀವ್ ಆದಮೇಲೆ ವ್ಲಾಗ್ಸ್ ಶೂಟ್ ಮಾಡಿದ್ದೆ ಅಷ್ಟೇ, ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡಿರಲಿಲ್ಲ. ಜಸ್ಟು ಸ್ವಲ್ಪ ಸ್ವಲ್ಪ ನಾನು ವ್ಲಾಗ್ಸ್ನ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ನಾನು ಎಲ್ಲನೂ ಮಿಕ್ಸ್ ಮಾಡಿ ಒಂದು ವ್ಲಾಗ್ಸ್ ಆಗಿ ನಾನು ನಿಮಗೆ ಶೇರ್ ಮಾಡ್ತೀನಿ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಇವತ್ತು ನಾವು ಡಾಕ್ಟರ್ನ ವಿಸಿಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟ್ ವಿಸಿಟ್ ಇದು, ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಸೊ ಒಂಥರ ಖುಷಿ ಇರುತ್ತೆ ನನಗೇನಂದರೆ ಸ್ಕ್ಯಾನಿಂಗ್ ಬರೀತಾರೆ ಅನ್ನೋದೇ ಒಂದು ಖುಷಿ. ಯಾಕಂದರೆ ಹಾರ್ಟ್ ಬೀಟ್ ಕೇಳಿಸುತ್ತಲ್ಲ ಮಗುದು ಫಸ್ಟು ಅಂತ ಏನೋ ಒಂಥರ ಖುಷಿ ಇರುತ್ತೆ. ಸ್ಕ್ಯಾನಿಂಗ್ ಇದರಲ್ಲಿ ಸ್ಕ್ಯಾನಿಂಗ್ ಸೆಂಟರ್ಗೆ ಹೋಗ್ತೀವಲ್ಲ ಆವಾಗ. ಸೊ ಅದಕ್ಕಾಗಿ ನಾನು ಹೋಗ್ತಾ ಇದ್ದೀನಿ ಇವಾಗ. ಇವರು actually government hospital doctor, but ಮನೆ ಹತ್ರ ನೋಡ್ತಾರೆ. ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ತುಂಬ ಜಾಸ್ತಿನೂ ದುಡ್ಡು ತೊಗೊಳ್ಳಲ್ಲ, ತೊಗೊಳ್ಳೋದು ಐವತ್ತು ರೂಪಾಯಿ ಅಷ್ಟೇ. ಸೊ ತುಂಬ ಕೇರ್ ಮಾಡಿ ಚೆನ್ನಾಗಿ ನೋಡ್ತಾರೆ. ಪ್ರೆಗ್ನೆಂಟ್ ಲೇಡೀಸ್ ಅಷ್ಟೇ ಅಲ್ಲ, ಬೇರೆ ಬೇರೆ ಥರ ಎಲ್ಲ ಥರ ಹುಷಾರಿಲ್ಲದೆ ಇರೋರು ಅವರು ಟ್ರೀಟ್ಮೆಂಟ್ ಮಾಡ್ತಾರೆ. ಸೊ ನಮ್ಮ ಊರ ಹತ್ರ ಎಲ್ಲ ಥರ ಏನಾದರೂ ಹುಷಾರಿಲ್ಲ, ಪ್ರೆಗ್ನೆಂಟ್ ಆಗಿರ್ಬೋದು, ಏನೇ ಅಂದರೂ ಇವ್ರ ಹತ್ರನೇ ಅವರು ಎಲ್ಲ ಟ್ರೀಟ್ಮೆಂಟ್ ತೊಗೊಳ್ಳೋದು. ಸೊ ನಾವು ಕೂಡ ಇಲ್ಲೇ ತೋರಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಹೋದ್ವಿ. ಇವರು ಸ್ಕ್ಯಾನಿಂಗಿಗೆ ಬರೆದ್ರು, ಜೊತೆಗೆ ಒಂದು ಏನು ಫೋಲಿಕ್ ಆ್ಯಸಿಡ್ದು ಟ್ಯಾಬ್ಲೆಟ್ ಕೂಡ ಕೊಟ್ಟಿದ್ದರು. ನಾವಿವತ್ತು ಸ್ಕ್ಯಾನಿಂಗ್ ಸೆಂಟರ್ಗೆ ಬಂದಿದ್ದೀವಿ. ಆ್ಯಂಡ್ ಮೊದಲೇ ಹೇಳಿದಾಗೆ ತುಂಬ ಖುಷಿಯಾಗಿದ್ದೆ ಇವತ್ತು.
ಸೊ ನಾವೇನು ಅಂದ್ಕೊಂಡಿದ್ವಿ, ಒಂದು ಸಿಕ್ಸ್ತ್ ಮಂತ್ವರೆಗೂ ಈ ಡಾಕ್ಟರ್ ಹತ್ರನೇ ತೋರಿಸೋಣ, ಆ್ಯಂಡ್ ಆಮೇಲೆ ನಾನು ಎಲ್ಲಿ ಡೆಲಿವರಿ ಮಾಡಿಸ್ಕೊಳ್ತೀನಿ, ಸೊ ಸುಶೀಲಮ್ಮ ಆಸ್ಪತ್ರೆ ಅಂತಲೇ ರಾಮಕೃಷ್ಣ ನರ್ಸಿಂಗ್ ಹೋಮ್, ಅಲ್ಲಿಗೆ ಹೋಗಿ ನಾವು ಅಡ್ಮಿಟ್ ಆಗಿ ಅಥವಾ ಒಂದು ಸೆವೆಂತ್ ಮಂತಿಂದ ನಾವು ಅಲ್ಲಿ ಕಂಟಿನ್ಯೂಟಿಯಾಗಿ ತೋರಿಸ್ಕೊಳ್ಳೋಣ ತರ್ಡ್ ಟ್ರೈಮಿಸ್ಟರಿಂದ ಅಂತ ಅಂದ್ಕೊಂಡಿದ್ವಿ. ಲಿರಿಷಾ ಅದರಲ್ಲೂ ಸೇಮ್ ನಾವು ಇದೇ ಕೆಲಸ ಮಾಡಿದ್ದಿದ್ದು. ಆ ಟೈಮಲ್ಲೆಲ್ಲ ಕೊರೋನಾ ಎಲ್ಲ ಇರುತ್ತೆ, ತುಂಬ ಜನ ಇರೋ ಕಡೆ ಹೋಗೋಕ್ಕಾಗಲ್ಲ. ಹಾಗಾಗಿ ಎಷ್ಟು ಆಗುತ್ತೆ ಒಂದು ಆರೂವರೆ ತಿಂಗಳವರೆಗೂ ಈ ಮೇಡಮ್ ಹತ್ರನೇ ನಾವು ತೋರಿಸಿದ್ವಿ. ಬಟ್ ಈ ಟೈಮ್ ಅದು ಉಲ್ಟಾ ಆಯಿತು. ಏನಾಯಿತು ಅಂತ ನಾನು ನಿಮ್ಗೆ ಹೇಳ್ತೀನಿ. ನಾವು ಅಂದ್ಕೊಂಡಿದ್ದೆ ಒಂದು, ಬಟ್ ಅದು ಆಗಿದೆ ಒಂದು. ಇದರಿಂದ ನಾನು ಸೊ ಕೆಲಸನೂ ಬಿಟ್ಟೆ ಆ್ಯಂಡ್ ಮನೇಲೇ ಇರಬೇಕಾಗಿ ಬಂತು, ಕಂಪ್ಲೀಟ್ ರೆಸ್ಟಲ್ಲಿ ಇರಬೇಕಾಗಿ ಬಂತು. ಸೊ ಏನೆಲ್ಲ ಆಗ್ತು ಅಂತ ನಾನು ನಿಮಗೆ ಈಗ ಹೇಳ್ತೀನಿ.
ಸೊ ಗೈಸ್, welcome back. ಏನೆಲ್ಲ ಆಗ್ತು ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ನನ್ನ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಸಿಕ್ಸ್ ವೀಕ್ಸು ಒನ್ ಡೇಸ್ಗೆ ನನಗೆ ಸ್ಕ್ಯಾನಿಂಗ್ ಆಗಿದ್ದು. ಸೊ ಇಲ್ಲಿ ರಿಪೋರ್ಟ್ ಇದೆ. ಸಿಕ್ಸ್ ವೀಕ್ಸ್ಗೆ ನನಗೆ ಸ್ಕ್ಯಾನಿಂಗಲ್ಲಿ ಹಾರ್ಟ್ ಬೀಟ್ ಕೂಡ ಬಂತು. ಸೊ ಪರವಾಗಿಲ್ಲ, ಹಾರ್ಟ್ ಬೀಟ್ ಕೇಳಿಸಿದ ತಕ್ಷಣ ಒಂಥರ ಖುಷಿ ಆಯಿತು. ಕೆಲವೊಂದು ಸಲ ಹಾರ್ಟ್ ಬೀಟ್ ಬಂದಿಲ್ಲ ಅಂತ ಕೂಡ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾರ್ಟ್ ಬೀಟ್ ಬಂದಿರೋದಕ್ಕೆ ತುಂಬ ಖುಷಿ ಆಯಿತು. ಬಟ್ ಇನ್ನೊಂದು ಏನಂದರೆ ಇಲ್ಲಿದೆ, so there is a subchorionic collection measuring one into zero point five centimeter ಅಂತ ಇದೆ. ಅಂದರೆ ನಾನು ಪಕ್ಕದಲ್ಲಿ ಫೋಟೋ ಹಾಕ್ತೀನಿ ನೋಡಿ. ನಮ್ಮ ಗರ್ಭಕೋಶದಲ್ಲಿ ಪ್ಲೆಸೆಂಟಾ ಹತ್ರ ಅಥವಾ ಗರ್ಭಕೋಶದಲ್ಲಿ ಸೊ ಸ್ವಲ್ಪ ಬ್ಲೀಡ್ ಆಗುತ್ತೆ, ಇಂಟರ್ನಲ್ ಬ್ಲೀಡಿಂಗ್. ಅದು ನನಗೆ ಎಕ್ಸ್ಟರ್ನಲ್ ಆಗಿ ನನಗೆ ಯಾವುದೇ ರೀತಿ ಬ್ಲೀಡಿಂಗ್ ಏನೂ ಆಗಿಲ್ಲ. ಸೊ ಸ್ಟಿಲ್ ಇದುವರೆಗೂ ಏನೂ ಬ್ಲೀಡಿಂಗ್ ಆಗಿಲ್ಲ, ಬಟ್ ಇಂಟರ್ನಲ್ ಬ್ಲೀಡಿಂಗ್ ಆಗಿತ್ತು.
ಸೊ ಇದಕ್ಕೆ ರೀಸನ್ಸ್ ಏನು ಅಷ್ಟು ನೀಟಾಗಿ ನನಗೆ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದೆ, ಏನು ರೀಸನ್ ಅಂತ ಗೊತ್ತಾಗಲಿಲ್ಲ ನನಗೆ, ಇದು ಏನಕ್ಕೆ ಆಗುತ್ತೆ ಅಂತ. ಬಟ್ ಈ ಥರ ಆಯಿತು. ಈ ಥರ ಇದ್ದರೆ ಮಗು ಬೆಳವಣಿಗೆಗೆ ಅದು ಪ್ರಾಬ್ಲಮ್ ಉಂಟು ಮಾಡುತ್ತೆ. ಮಗುಗೂ ಏನೂ ಪ್ರಾಬ್ಲಮ್ ಇರಲ್ಲ, ಸೊ ಮಗು ಕಡೆಯಿಂದ ಏನೂ ಪ್ರಾಬ್ಲಮ್ ಇರಲ್ಲ, ಬಟ್ ಮಗುಗೆ ಇದು ತೊಂದರೆ ಮಾಡುತ್ತೆ ಅಂತ ಗೊತ್ತಾಯಿತು. ಸೊ ಕೆಲವೊಂದು ಸಲ ಜಾಸ್ತಿ ಆದರೆ ಇದನ್ನು ಮಿಸ್ಕ್ಯಾರೇಜ್ ಮಾಡೋದಕ್ಕೆ ಹೇಳ್ತಾರೆ, ಅಂದರೆ ಅಬಾರ್ಟ್ ಮಾಡೋದಕ್ಕೆ ಹೇಳ್ತಾರೆ. ಬಟ್ ನನ್ನ ವಿಷಯದಲ್ಲಿ ಸದ್ಯಕ್ಕೆ ಅದು ಆಗಲಿಲ್ಲ. ಸೊ ಆರಾಮಾಗಿದ್ದೀನಿ ಇವಾಗ ಸ್ಟಿಲ್. ಸೊ ಅದಂತ ಬಂದಾಗ ನಂಗೆ ತುಂಬ ಬೇಜಾರಾಯಿತು. ಆ್ಯಂಡ್ ಸ್ವಲ್ಪ ಒಂದು ಎರಡು ಮೂರು ದಿನ ವರ್ಕಿಗೂ ಕೂಡ ಹೋದೆ. ಬಟ್ ಇನ್ನೊಂದು ವೀಕ್ ಬಿಟ್ಟು ನನಗೆ ಸ್ಕ್ಯಾನ್ ಮಾಡ್ಸೋದಕ್ಕೆ ಹೇಳಿದರು. ಪ್ರೊಜೆಸ್ಟ್ರಾನ್ದು ಟ್ಯಾಬ್ಲೆಟ್ ಕೊಟ್ಟಿದ್ದರು ಆ್ಯಂಡ್ ಫೋಲಿಕ್ ಆ್ಯಸಿಡ್ ಕೊಟ್ಟಿದ್ದರು. ಸೊ ಮತ್ತೆ ಸ್ಕ್ಯಾನಿಗೆ ಹೋಗೋದಕ್ಕೆ ಹೇಳಿದರು. ಮತ್ತೆ ಸ್ಕ್ಯಾನಿಗೆ ಹೋದಾಗ ನಾವು ಇದು ಲೆವೆಂತ್ ನಾವು ಫೋ ಲೆವೆಂತ್ ಏಪ್ರಿಲ್ ನಾವು ಫಸ್ಟು ಸ್ಕ್ಯಾನ್ ಮಾಡಿಸಿದ್ದು. ಇನ್ನೊಂದು ಸಲ ಇಪ್ಪತ್ತೆರಡನೇ ತಾರೀಕು ಏಪ್ರಿಲ್ ನಾವು ಸ್ಕ್ಯಾನ್ ಮಾಡಿಸಿದ್ವಿ. ಬಟ್ ಅದು ಹಾರ್ಟ್ಬೀಟ್ ಮಗು ಬೆಳವಣಿಗೆ ಚೆನ್ನಾಗಿದೆ, ಬಟ್ ಕೊರಿಯಾನಿಕ್ ಕಲೆಕ್ಷನ್ ಅಂದರೆ ಹೆಮರೇಜ್ ಕಲೆಕ್ಷನ್ ಬಂದು ಸೊ ಜಾಸ್ತಿ ಆಗಿಬಿಟ್ಟಿತ್ತು. ನಾನು ನಿಮ್ಗೆ ಫೋಟೋ ಹಾಕ್ತೀನಿ, ಅದು ಇದು ಇಂಟು ಇಂಟು ಎಲ್ಲ ಇದೆ, ಹೇಳೋಕ್ಕಾಗ್ತಿಲ್ಲ ನನ್ನ ಕೈಲಿ. ಸೊ ಜಾಸ್ತಿ ಆಯಿತು ಅಂತ ಬಂತು. ಸೊ ಅಲ್ಲಿಗೆ ಭಯ ಸ್ಟಾರ್ಟ್ ಆಯಿತು, ಏನು ಮಾಡೋದಪ್ಪ ಅಂತ. ನಾನು ಏನು ಕ್ಲಿನಿಕಲ್ಲಿ ಅಥವಾ ಮನೆ ಹತ್ರ ಡಾಕ್ಟರ್ಗೆ ತೋರಿಸ್ತಿದ್ದೆ ಅಂದಾಗ, ಸೊ ಅವರಂದರು ಬೇರೆ ಒಬ್ಬರು ಡಾಕ್ಟರ್ನ ಸಜೆಸ್ಟ್ ಮಾಡಿ ಅಲ್ಲಿ ಕಂಟಿನ್ಯೂ ಮಾಡಿಪ್ಪ, ಅಲ್ಲಿ ಕೇಳಿ ಅವರು ಟ್ರೀಟ್ ಮಾಡ್ತಾರೆ ಇದಕ್ಕೆ ಅಂತ ಹೇಳಿದ್ರು. ಸೊ ನಾವು ಅಲ್ಲಿಗೂ ಹೋದ್ವಿ, ನಾನು ನನ್ನ ಹಸ್ಬೆಂಡ್ ಇಬ್ಬರೂ. ಬಟ್ ಆಮೇಲೆ ಅನ್ನಿಸ್ತು, ಸೊ ಆ ಡಾಕ್ಟರ್ ಹೇಳಿದ್ರು ಅಂತ ಅವ್ರ ಹತ್ರ ಹೋಗಿ ಟ್ರೀಟ್ಮೆಂಟ್ ತೊಗೊಳೋದ್ರ ಬದಲು ಸೊ ನಾವು ಎಲ್ಲಿ ಡೆಲಿವರಿ ಮಾಡಿಸ್ಕೊಳ್ತೀನಿ ಸೊ ಅವ್ರ ಹತ್ರನೇ ಕಂಟಿನ್ಯೂ ಮಾಡಿಬಿಡೋಣ ಅಂತ ಹೇಳಿ ನಾನು ರಾಮಕೃಷ್ಣ ಆಸ್ಪತ್ರೆ ಅಥವಾ ಸುಶೀಲಮ್ಮನ ಆಸ್ಪತ್ರೆ ಅಂತ ಫೇಮಸ್ ಇಲ್ಲಿ, ಸುಶೀಲಮ್ಮನ ಆಸ್ಪತ್ರೆಗೆ ಹೋಗಿ ಸೊ ಎಲ್ಲ ರಿಪೋರ್ಟ್ಸ್ ಎಲ್ಲ ತೋರಿಸಿ ಇಲ್ಲೇ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ ಡಾಕ್ಟರ್ನ ವಿಸಿಟ್ ಮಾಡಿದ್ವಿ. ಬಟ್ ಅವ್ರು ಹೇಳಿದ್ರು ಟೂ ಡೇಸ್ ಇಲ್ಲೇ ಅಡ್ಮಿಟ್ ಆಗಬೇಕು ಇದಕ್ಕೆ ಟ್ರೀಟ್ಮೆಂಟ್ ಮಾಡೋದಕ್ಕೆ ಅಂತ. ಸೊ ಕೆಲವ್ರು ಹೇಳ್ತಾರೆ ಅಡ್ಮಿಟ್ ಆಗೋ ಅವಶ್ಯಕತೆ ಇರಲಿಲ್ಲ, ಏನು ಮೆಡಿಸಿನ್ ತೊಗೊಂಡು ನೀವು ಮನೆಗೆ ಬರ್ಬೋದಿತ್ತು ಅಂತಾರೆ. ಬಟ್ ಭಯ ಇರುತ್ತಲ್ಲ ಆ ಟೈಮಲ್ಲಿ, ಎಲ್ಲ ಸೇಫಾಗಿರಬೇಕು, ಮಗುನೂ ಸೇಫಾಗಿರಬೇಕು, ಸೊ ನಾನು ಸೇಫಾಗಿರಬೇಕು ಅನ್ನೋ ಥರ. ಸೊ ಎರಡು ದಿನ ಅಲ್ವಾ ಅಂತ ಅಡ್ಮಿಟ್ ಆದ್ವಿ. ಸೊ ಇಲ್ಲಿಂದ ಅಡ್ಮಿಟ್ ಅಡ್ಮಿಷನ್ ಸ್ಟೋರಿ ಸ್ಟಾರ್ಟ್ ಆಗುತ್ತೆ.
ಸೊ ಅಡ್ಮಿಟ್ ಆದ್ವಿ. ನಾನು ಜಾಸ್ತಿ ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಏನು ತೊಗೊಂಡಿಲ್ಲ. ಅಲ್ಲಿ ಏನಂತಾರೋ ಏನೋ ಡಾಕ್ಟರ್ಸ್ ಅಂದರೆ ವೀಡಿಯೋ ಮಾಡೋದಕ್ಕೆ ಅಲೋ ಇರುತ್ತೋ ಇಲ್ವೋ ಅಂತ ನಾನು ಜಾಸ್ತಿ ವೀಡಿಯೋಸ್ ಏನು ತೊಗೊಂಡಿಲ್ಲ. ಜಸ್ಟ್ ಸಿಂಪಲಾಗಿ ವೀಡಿಯೋಸ್ ತೊಗೊಂಡೆ. ಎರಡು ದಿನ ಅಡ್ಮಿಷನಲ್ಲಿ ಡ್ರಿಪ್ಸ್ ಹಾಕಿದ್ರು, ಜೊತೆಗೆ ಇಂಜೆಕ್ಷನ್ ಕೊಡ್ತಿದ್ರು ಆ್ಯಂಡ್ ಟ್ಯಾಬ್ಲೆಟ್ಸ್ ಇತ್ತು. ಸೊ ಅಷ್ಟೇ, ಇನ್ನೇನು ಪ್ರಾಬ್ಲಮ್ ಇರಲಿಲ್ಲ. ಆ್ಯಂಡ್ ಇನ್ನೊಂದು ಸಲ ಟೂ ಡೇಸ್ ಆದಮೇಲೆ ಫಾರ್ಟಿ ಏಯ್ಟ್ ಅವರ್ಸ್ ಇರಬೇಕಂತ ಅಂದಿದ್ರು. ಸೊ ಮತ್ತೆ ಸ್ಕ್ಯಾನ್ ಮಾಡಿಸಿದ್ವಿ. ಮತ್ತೆ ಸ್ಕ್ಯಾನಿಂಗಲ್ಲಿ ಅದು ಹೆಮರೇಜ್ ಅಥವಾ ಹೆಮಟೋಮಾ ಅಥವಾ ರಕ್ತಸ್ರಾವ ಏನಿರುತ್ತೆ ಅದು ಫುಲ್ ಕ್ಲಿಯರ್ ಆಗಿಬಿಟ್ಟಿತ್ತು. ನಂಗೆ ತುಂಬ ಖುಷಿ ಆಯಿತು. ಸೊ ಅಲ್ಲೇ ತೋಟದ ಮನೆ ಅಂತಾರೆ ಅಥವಾ ಎಮ್ ಡಿ ಸಿ ಅಂತಾರೆ. ಮತ್ತೆ ಸ್ಕ್ಯಾನಿಂಗ್ ಮುಗಿಸಿ ನಾವು ನಿರಾಳವಾಗಿ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದು
ಒಂದು ಟೂ ಡೇಸ್ಗೆ ನನ್ನ ಬರ್ಡೇ ಕೂಡ ಇತ್ತು. ಏಪ್ರಿಲ್ ಟ್ವೆಂಟಿ ಫಿಫ್ತ್ ನನ್ನ ಬರ್ಡೇ ಇತ್ತು. ಸೊ ಅವತ್ತು ಕೂಡ ಬರ್ಡೇ ಎಲ್ಲ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಆ್ಯಂಡ್ ಅವತ್ತು ಗುರುವಾರ ಸಿಕ್ಕಿತ್ತು ಅನಿಸುತ್ತೆ. ಎಸ್, ಗುರುವಾರ ಇತ್ತು. ನಾನ್ ವೆಜ್ ಅಂತೂ ಇಲ್ಲ, ಜಸ್ಟ್ ವೆಜ್ಜಲ್ಲೇ ಜಸ್ಟ್ ಸಿಂಪಲ್ಲಾಗಿ ಅನ್ನ ಸಾಂಬಾರು ಬಜ್ಜಿ ಈ ಥರ ಏನೋ ಮಾಡ್ಕೊಂಡಿದ್ವಿ ಅಷ್ಟೇ. ಸೊ ಬರ್ಡೇ ಸೆಲೆಬ್ರೇಷನ್ ಕೂಡ ಈ ಥರ ನಡೀತು. ಒಂದು ಖುಷಿ ಏನಂದರೆ ಸದ್ಯಕ್ಕೇನು ತೊಂದರೆ ಇಲ್ಲ ಅನ್ನೋದು ಒಂದು ಖುಷಿ ಆದರೆ, ಆ್ಯಂಡ್ ಕೆಲಸ ಕೂಡ ಕಂಪ್ಲೀಟಾಗಿ ಬಿಟ್ಬಿಟ್ಟೆ, ಅಲ್ಲಿಂದ ಆಫೀಸ್ಗೂ ಕೂಡ ಹೋಗಲಿಲ್ಲ. ಸೊ ಕೆಲಸ ಸ್ಟಾಪ್ ಆಯಿತು. ಡಾಕ್ಟರ್ ಹೇಳಿದರು ಏನು ಕೆಲಸ ಮಾಡೋ ಹಾಗಿಲ್ಲ, ಕಂಪ್ಲೀಟ್ ರೆಸ್ಟಲ್ಲಿರಬೇಕು, ಬೆಡ್ ರೆಸ್ಟಲ್ಲಿರಬೇಕು ಅಂತ. ನನಗೆ ಅದೇ ನನಗೆ ಸ್ವಲ್ಪ ತುಂಬ ಒಂಥರ ಏನೋ ಆಗೋಯ್ತು, ನನಗೆ ಕೈ ಕಾಲು ಕಟ್ಟಾಕಿ ಉರುಳಾಕೋದು ಅಂತಾರಲ್ಲ ಹಂಗಾಗೋಯ್ತು. ಸೊ ನನ್ಗೆ ನಮ್ಮ ಮನೆಯವರಂತೂ ಹಸ್ಬೆಂಡ್ ಅಂತೂ ಎದ್ದೇಳೋಕ್ಕೆ ಬಿಡ್ತಿರ್ಲಿಲ್ಲ, ಒಂದು ಸ್ವಲ್ಪ ಕುತ್ಕೊಳ್ಳೋಕ್ಕೂ ಬಿಡ್ತಿರ್ಲಿಲ್ಲ. ನನಗಂತೂ ನಾನು ತುಂಬ ಆ್ಯಕ್ಟಿವ್ ಆಗಿರ್ತೀನಿ ಯಾವಾಗ್ಲೂ, ನಾನು ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತೀನಿ. ಸೊ ನನ್ಗೆ ತುಂಬ ಏನೋ ಒಂಥರ ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡಂಗೆ ಆಗೋಯ್ತು. ಸೊ ಎನಿವೆ ಈಗ ಸ್ವಲ್ಪ ಆರಾಮಾಗಿದ್ದೀನಿ. ಈಗ ಎಷ್ಟು ಮಂತ್ಸ್ ಇದೆ ಏನು ಸ್ಟಿಲ್ ನಾನು ಕರೆಕ್ಟಾಗಿ ಹೇಳ್ತಾ ಹೋಗ್ತೀನಿ ನೆಕ್ಸ್ಟ್ ವ್ಲಾಗ್ಸ್ಗಳಲ್ಲಿ. ಓಯ್ ಕಳಬೇಕು,
ಕಟ್ ಮಾಡಿಬಿಟ್ಟೆ.
ಕಟ್ ಮಾಡಿಬಿಟ್ಟಾ?
ಹ್ಞೂ.
ತಿನ್ಕೋಯ್ತು. ಸೊ ನಾವೆಲ್ಲರೂ ಮಲಗಿದ್ದೀವಿ. ಇಲ್ಲಿ ನೋಡಿದ್ರೆ ನಮ್ಮ ಲಿರೀಶಾ ಕೇಕ್ ಎತ್ಕೊಂಡು ತಿಂತಾಯಿದ್ಲು ನನ್ನ ಬರ್ಡೇ ದಿನ ನೈಟು. ಸೊ ಸ್ವಲ್ಪ ದಿನ ವೀಡಿಯೋಸ್ ಎಲ್ಲ ಮಾಡೋದು ಬಿಟ್ಬಿಟ್ರೆ ಏನಾಗುತ್ತೆ, ವೀಡಿಯೋಸ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇರೋಲ್ಲ ಆ್ಯಂಡ್ ಎಡಿಟಿಂಗ್ ಮಾಡೋದಕ್ಕೆ ತುಂಬ ಬೋರ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ದಿನ ನಾನು ವೀಡಿಯೋಸ್ ಏನೂ ಶೂಟ್ ಮಾಡಲೇ ಇಲ್ಲ. ಆ್ಯಂಡ್ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಳ್ತಿದ್ದೆ, ಬಟ್ ಅದು ಅಲ್ಲಿಗೆ ಎಂಡ್ ಆಗಿಬಿಡ್ತಿತ್ತು. ಅದೆಲ್ಲ ನಾನು ನಿಮ್ಗೆ ಒಟ್ಟಿಗೆ ಸೇರಿಸಿ ನಾನು ನಿಮಗೆ ವ್ಲಾಗ್ಸ್ ಹಾಕ್ತಿದ್ದೀನಿ. ಇದು ಅನದರ್ ಡೇ. ನನ್ನ ತಂಗಿ ಕೂಡ ನನ್ನ ಜೊತೆಲೇ ಇದ್ಲು. ಸ್ವಲ್ಪ ಮನೆ ಕೆಲಸಗಳಿದ್ದೇ ಇರುತ್ತೆ ಅಲ್ವಾ, ಸೊ ಅವಳು ನನಗೆ ಹೆಲ್ಪ್ ಮಾಡ್ತಾಯಿದ್ಲು. ತಿಂಡಿ ಕೂಡ ಅವಳೇ ಮಾಡ್ಕೊಳ್ತಿದ್ಲು ಸ್ವಲ್ಪ ದಿನ. ಆವಾಗಂತೂ ಫುಲ್ ಎಳ್ನೀರು ಕುಡಿಯೋದು, ಫ್ರೂಟ್ಸು ಇದೇ ಆಗೋಗ್ಬಿಟ್ಟಿತ್ತು. ಆ್ಯಂಡ್ ಇವಾಗ ಸ್ವಲ್ಪ ರಿಲ್ಯಾಕ್ಸಿಂಗ್ ಆಗಿದ್ದೀನಿ, ಆರಾಮಾಗಿದ್ದೀನಿ, ಸ್ವಲ್ಪ ಓಡಾಡ್ತೀನಿ ಆ ಥರ. ಬಟ್ ಟ್ರಾವೆಲ್ ಮಾಡೋ ಹಾಗಿಲ್ಲ, ತೂಕ ಎತ್ತೋ ಹಾಗಿಲ್ಲ, ಆ್ಯಂಡ್ ಜಾಸ್ತಿ ಕೆಲಸ ಮಾಡೋ ಹಾಗಿಲ್ಲ, ಆ ಥರ ಎಲ್ಲ ರಿಸ್ಟ್ರಿಕ್ಷನ್ಸು ರೂಲ್ಸು <laughs> ಎಲ್ಲ ಇದೆ. ಆ್ಯಂಡ್ ಇವಾಗ ಸ್ವಲ್ಪ ಆರಾಮಾಗಿದ್ದೀನಿ. ಇವತ್ತು ನಾನು ಬೇರೆ ಏನೋ ಚೆಕಪ್ಗೆ ಹೋಗ್ತಾ ಇದ್ದೆ ಅನಿಸುತ್ತೆ. ಮೇ ಬಿ ಇದು ಗೌರ್ಮೆಂಟ್ ಕಡೆಯಿಂದ, ಪ್ರಧಾನ ಮಂತ್ರಿ ಕಡೆಯಿಂದ ಮಂತ್ಲಿ ಚೆಕಪ್ ಮಾಡ್ತಾರೆ ನೋಡಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ. ಸೊ ಅಲ್ಲಿಗೆ ನಾನು ರೆಡಿಯಾಗಿ ಹೋಗ್ತಾ ಇದ್ದೆ. ವರ್ಷ ತಿಂಡಿಗೆಲ್ಲ ರೆಡಿ ಮಾಡಿದ್ಲು, ತಿಂದ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಸೊ ಇದಾಗಿತ್ತು ನನ್ನ ಅಡ್ಮಿಷನ್ ಸ್ಟೋರಿ. ಆ್ಯಂಡ್ ಈಗ ಆರಾಮಾಗಿದ್ದೀನಿ. ಸೊ ಎಷ್ಟು ಮಂತ್ ಆಗಿದೆ ಇದೆಲ್ಲ ನಾನು ನೆಕ್ಸ್ಟ್ ವ್ಲಾಗ್ಸ್ಗಳಲ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ಈ ವೀಕಲ್ಲಿ ನಾನು ಹಳೆ ವೀಡಿಯೋಸ್ ಎಲ್ಲನೂ ಕ್ಲಿಯರ್ ಮಾಡಿಬಿಟ್ಟು ನೆಕ್ಸ್ಟ್ ಡೈಲಿ ವ್ಲಾಗ್ಸ್ಗಳನ್ನ ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ಸಪೋರ್ಟಾಗಿ ನೀವು ನಿಂತರೆ ಸೊ ನಾನು ರೆಗ್ಯುಲರಾಗಿ ವ್ಲಾಗ್ ಮಾಡ್ತೀನಿ. ತುಂಬ ಜನ ಯಾಕೆ ವೀಡಿಯೋ ಮಾಡಲ್ಲ ಹಾಕಿ ಅಂತ ನನಗೆ ಕಾಮೆಂಟ್ ಹಾಕ್ತೀರಾ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತೀರಾ. ಬಟ್ ಸಪೋರ್ಟ್ ಅನ್ನೋದು ಸಿಕ್ಬಿಟ್ರೆ ಅವಾಗ ಒಂಥರ ಖುಷಿ ಇರುತ್ತೆ, ಓ ನಮಗೂ ಒಂದಷ್ಟು ಜನ ವ್ಯೂವರ್ಸ್ ಇದ್ದಾರೆ ಅನ್ನೋ ಥರ.
ಸೊ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೇಗಿತ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ಸದ್ಯಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿದ್ದೀನಿ. ಆ್ಯಂಡ್ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care.